ನಮಸ್ಕಾರ, ಕನ್ನಡ ನಾಡಿಗೆ ಸ್ವಾಗತ. ನಾನು ನವಿತಾ ಜೈನ್. ಮಳೆ ಹಾನಿ ಪ್ರದೇಶಗಳಲ್ಲಿ ಸಿಎಂ ಸಮೀಕ್ಷೆಯನ್ನ ಕೈಗೊಂಡಿದ್ದು, ಕೊಡಗಿನಲ್ಲಿ ಸಿಎಂ ಈಗಾಗಲೇ ರೌಂಡ್ಸ್ ಮಾಡಿದ್ದಾರೆ. ಇನ್ನು ಕೆಲ ಹೊತ್ತಲ್ಲೇ ಮಂಗಳೂರಿಗೆ ತೆರಳಲಿದ್ದಾರೆ. ಮಂಗಳೂರಲ್ಲಿ ಮಳೆ ಹಾನಿಯ ಬಗ್ಗೆ ಈಗಾಗಲೇ ಪರಿಶೀಲನೆಯನ್ನ ಮಾಡಲಿದ್ದು, ಮಳೆ ಹಾನಿಯ ರಿಪೋರ್ಟ್ ಅನ್ನ ಪಡಿತಾ ಇದ್ದಾರೆ CM Basavaraj Bommai ಅವರು. ಮಳೆ ಹಾನಿ ಪ್ರದೇಶಗಳಿಗೆ 2 ದಿನಗಳ ಕಾಲ ಭೇಟಿಯನ್ನ ಕೊಡಲಿದ್ದಾರೆ. ಏನೇನು ಮಳೆಯಿಂದಾಗಿ ಅನಾಹುತಗಳಾಗಿದೆ, ಹಾನಿಗಳಾಗಿದೆ, ಇವೆಲ್ಲದರ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದುಕೊಳ್ಳಲಿದ್ದಾರೆ CM Basavaraj Bommai. ಜುಲೈ ತಿಂಗಳಲ್ಲಿ ನಿರೀಕ್ಷೆಗಿಂತ ಹೆಚ್ಚು ಮಳೆಯಾಗಿದೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ CM Basavaraj Bommai. ಭಾಗಶಃ ಹಾನಿಯಾಗಿರುವ ಮನೆಗಳಿಗೆ 50,000 ಪರಿಹಾರ, ಪೂರ್ಣ ಹಾನಿಯಾಗಿರುವ ಮನೆಗಳಿಗೆ 5 ಲಕ್ಷ ಪರಿಹಾರವನ್ನ ನೀಡುವಂತಹ ಆದೇಶವನ್ನ ಕೂಡ ಹೇಳಿಕೆಯನ್ನ ಈಗಾಗಲೇ CM Basavaraj Bommai ನೀಡಿದ್ದಾರೆ. ಅಧಿಕಾರಿಗಳೊಂದಿಗೆ ಸಭೆಯನ್ನ ನಡೆಸಿದ ಬಳಿಕ ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಮೊನ್ನೆಯಷ್ಟೇ ಈಗಾಗಲೇ ಅಧಿಕಾರಿಗಳ ಜೊತೆ, ಜಿಲ್ಲಾಧಿಕಾರಿಗಳ ಜೊತೆಗೆ, ಸಚಿವರುಗಳ ಜೊತೆಗೆ ಸಭೆಯನ್ನು ನಡೆಸಿದ ಬಳಿಕ ಕೂಡ ಈ ಒಂದು ವಿಚಾರವನ್ನ ಹೇಳಿದ್ರು, ಭರವಸೆಯನ್ನ ಕೊಟ್ಟಿದ್ರು. 5 ಲಕ್ಷ ಅಂದ್ರೆ ಈ ಒಂದು ಮನೆ ಮಳೆಯಿಂದ ಯಾರ್ಯಾರ ಮನೆಗಳಿಗೆ ಹಾನಿಯಾಗಿದೆ, ನೀರು ನುಗ್ಗಿದೆ ಅಂತಹ ಒಂದು ಮನೆ ಪ್ರಾಬ್ಲಮ್ ಆದಂತವರಿಗೆ 5 ಲಕ್ಷ ಪರಿಹಾರವನ್ನ ಕೊಡ್ತೀವಿ ಅನ್ನುವಂತಹ ಘೋಷಣೆಯನ್ನ ಕೂಡ ಮಾಡಿದ್ರು. ಇವತ್ತು ಕೂಡ ಈಗಾಗಲೇ ಚೆಕ್ ಅನ್ನ ವಿತರಿಸಿದ್ದಾರೆ.
ಇವತ್ತು ಎಲ್ಲ ತಹಸೀಲ್ದಾರ್ ಹತ್ರ 25 ಲಕ್ಷ ಅಕೌಂಟಲ್ಲಿದೆ. ಇಲ್ಲಿ 4 ತಹಸೀಲ್ದಾರು, ಅವರೆಲ್ಲರ ಹತ್ರ 25 ಲಕ್ಷ ಇದೆ. ಮತ್ತು 50,000 ರೂಪಾಯಿ ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಇವತ್ತು ಕೊಡಲು ಈಗಾಗಲೇ ಕೊಟ್ಟಿದ್ದಾರೆ. ಈಗಾಗಲೇ ಕೊಟ್ಟು ಅವ್ರಿಗೆ ಅಲ್ಲಿ ಲೋಕಲ್ ಎಮರ್ಜೆನ್ಸಿಗೆ ಏನಾದರೂ ಇದ್ದರೆ ಮಾಡೋದು. ಎಸ್ಪೆಷಲಿ ಪವರ್ ಸಲುವಾಗಿ ಒಂದು ಸ್ಪೆಷಲ್ ಕಂಟ್ರೋಲ್ ರೂಮನ್ನು ಪ್ರಾರಂಭ ಮಾಡಬೇಕನ್ನುವಂಥ ಆದೇಶವನ್ನು ಕೂಡ ನಾನು ಕೊಟ್ಟಿದ್ದೇನೆ. ಈಗಾಗಲೇ DC ಅವ್ರ ಹತ್ರ ಹಣ ಇದೆ, ಇನ್ನೂ ಹೆಚ್ಚಿಗೆ ಹಣ ಬೇಕಾದರೂ ಕೂಡ ಇಮಿಡಿಯೇಟ್ಲಿ ಕೊಡುವಂಥ ವ್ಯವಸ್ಥೆಗಳನ್ನು ನಾವು ಮಾಡ್ತೇವೆ. ಒಟ್ಟಾರೆ ಆಮೇಲೆ ಇನ್ನೊಂದು, ಕೆಲವು ಮನೆಗಳಿಂದ ನಾವು ಎಲ್ಲಿ ರಿಸ್ಕ್ ಇದೆ ಅವುಗಳನ್ನು ನಾವು ಶಿಫ್ಟ್ ಮಾಡಿದ್ದೇವೆ. ಕೆಲವರು ಗಂಜಿ ಕೇಂದ್ರದಲ್ಲಿದ್ದಾರೆ, ಇನ್ನು ಕೆಲವರು ಅವ್ರ ರಿಲೇಟಿವ್ಸ್ ಮನೆಯಲ್ಲಿ ಹೋಗಿದ್ದಾರೆ. ನಾನೊಂದು ಸೂಚನೆಯನ್ನು ಕೊಟ್ಟಿದ್ದೇನೆ. ಪ್ರಥಮ ಬಾರಿ ಗಂಜಿ ಕೇಂದ್ರ ಇದ್ದವ್ರಿಗೆ ಊಟವನ್ನು ಕೊಡುವಂಥ ವ್ಯವಸ್ಥೆ, ತಿಂಡಿ ಊಟ ಎಲ್ಲ ಕೊಡೋ ವ್ಯವಸ್ಥೆ ಮಾಡ್ತೇವೆ. ಯಾರು ರಿಲೇಟಿವ್ಸ್ ಹೋಗಿದ್ದಾರೆ ಅವ್ರಿಗೂ ಕೂಡ ಸಂಪೂರ್ಣ ರೇಷನನ್ನು ಕೊಡಬೇಕನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೇವೆ. ಅವ್ರ ಪಾಪ ಅವ್ರು ಬೇರೆಯವ್ರ ಮನೆಗೆ ಹೋದಾಗಲೂ ಕೂಡ ಅವ್ರಿಗೆ ಭಾರ ಆಗಬಾರ್ದು ಅನ್ನೋಂಥ ಕಾರಣಕ್ಕಾಗಿ ಅವ್ರಿಗೂ ಕೂಡ ಎಲ್ಲ ರೇಷನ್ನು, ಎಣ್ಣೆ, ಬೇಳೆ ಮತ್ತು ಸಕ್ಕರೆ, ಬೆಲ್ಲ, ಅಕ್ಕಿ ಎಲ್ಲ ರೇಷನ್ ಕೊಡೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಎರಡನೇದಾಗಿ, ಈ ಗಂಜಿ ಕೇಂದ್ರದ ಮನೆಗೆ ಹೋಗ್ತಾರಲ್ಲ, ಆವಾಗಲೂ ಕೂಡ ರೇಷನನ್ನು ಕೊಟ್ಟು ಕಳಿಸ್ಬೇಕು ಅವ್ರಿಗೆ. ಯಾಕಂದರೆ ಹೋದ ತಕ್ಷಣ ಅವ್ರ ಹತ್ರ ಏನಿರೋದಿಲ್ಲ. ಆ ಕೆಲಸವನ್ನು ಕೂಡ ಮಾಡೋದಕ್ಕೆ ಈಗಾಗಲೇ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ.
shivamogga ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಾಗ್ತಾ ಇದ್ದು ಭಾರಿ ಮಳೆಗೆ ಬೀಸನಗದ್ದೆ ಗ್ರಾಮ ಜಲಾವೃತವಾಗಿದೆ. ಸಾಗರ ತಾಲೂಕಿನ ತಾಳಗುಪ್ಪದ ಬೀಸನಗದ್ದೆ ಗ್ರಾಮ ಜಲಾವೃತ ಆಗಿದ್ದು shivamogga ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಪರಿಣಾಮ ಈಗ ಗ್ರಾಮಗಳು ಜಲಾವೃತವಾಗಿದೆ. ಸುಮಾರು 25ಕ್ಕೂ ಹೆಚ್ಚು ಮನೆಗಳು ಜಲಾವೃತವಾಗಿದ್ದು ಅಲ್ಲಿ ವರದಾ ನದಿ ನೀರಿನಿಂದ ಈಗ ಬೀಸನಗದ್ದೆ ಕಂಪ್ಲೀಟ್ ಆಗಿ ಮುಳುಗಡೆಯಾಗಿದೆ. ಇನ್ನು ದೋಣಿಗಳ ಮೂಲಕ ಈಗ ಜನರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಸಂತ್ರಸ್ತ ಕುಟುಂಬಗಳಿಗೆ ಅಗತ್ಯ ವಸ್ತುಗಳ ಪೂರೈಕೆಗೆ ಕ್ರಮವನ್ನ ಕೈಗೊಂಡಿದೆ ಜಿಲ್ಲಾಡಳಿತ, ತಾಲೂಕು ಆಡಳಿತ. ಈ ಹಿನ್ನೆಲೆಯಲ್ಲಿ ಈಗ ಅಲ್ಲಿ ಬೇಕಾದಂತಹ ಏನ್ ಅಗತ್ಯ ವಸ್ತುಗಳಿದೆ ಅದರ ಪೂರೈಕೆಗೂ ಕೂಡ ಕ್ರಮವನ್ನ ಕೈಗೊಂಡಿದೆ. ಕಂಪ್ಲೀಟ್ ಆಗಿ ಈಗ ಅಲ್ಲಿನ 25ಕ್ಕೂ ಹೆಚ್ಚು ಮನೆಗಳು ಜಲಾವೃತ ಆಗಿರೋದ್ರಿಂದ ಅಲ್ಲಿದ್ದಂತಹ ಜನರನ್ನ ಸ್ಥಳಾಂತರ ಮಾಡುವಂತಹ ಕೆಲಸ ಕೂಡ ನಡೀತಾ ಇದೆ. ದೋಣಿಗಳ ಮೂಲಕ ಜನರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡ್ಲಾಗ್ತಾ ಇದೆ. ನೀವು ನೋಡ್ತಾ ಇದ್ದೀರಾ ಬೀಸನಗದ್ದೆ ಗ್ರಾಮ ಹೇಗೆ ಜಲಾವೃತವಾಗಿದೆ. ಎಲ್ಲೂ ಕೂಡ ಏನೂ ಕಾಣಿಸೋದಿಲ್ಲ, ಬರೀ ಕಾಣಿಸ್ತಾ ಇರೋದು ನೀರು ಮಾತ್ರ. ಎಲ್ಲಿ ನೋಡಿದ್ರು ನೀರು ರಭಸದಿಂದ ಹರಿತಾ ಇರೋದು ಕಾಣಿಸ್ತಾ ಇದೆ. ಅಲ್ಲಿ ಇದ್ದಂತಹ 25ಕ್ಕೂ ಹೆಚ್ಚು ಮನೆಗಳು ಜಲಾವೃತವಾಗಿದೆ. ಈ ಮೂಲಕ ದೋಣಿಯ ಮೂಲಕ ಈಗ ರಕ್ಷಣೆ ಮಾಡಲಾಗ್ತಾ ಇದೆ, ಶಿಫ್ಟ್ ಮಾಡುವ ಕೆಲಸ ನಡೀತಾ ಇದೆ. ಇನ್ನು Dakshina Kannada ಜಿಲ್ಲೆಯಲ್ಲಿ ಮಳೆ ಈಗ ಇಳಿಕೆಯಾಗಿದೆ. ಇವತ್ತು ಕಡಲ ತೀರದಲ್ಲಿ ಆದ್ರೆ ಹೆಚ್ಚಾಗಿದೆ ಅಲೆಗಳ ಅಬ್ಬರ. ಪಣಂಬೂರು ಕಡಲ ತೀರದಲ್ಲಿ ಕಡಲ್ ಕೊರೆತ ಉಂಟಾಗಿದ್ದು ಮೊನ್ನೆಯಿಂದ ಒಂದು ರಭಸದಿಂದ ಕಡಲ್ ಕೊರೆತ ಕೂಡ ಆಗ್ತಾ ಇರೋದನ್ನ ನಾವು ಗಮನಿಸಿದ್ವಿ. ಅಲೆಗಳ ಅಬ್ಬರ ಜೋರಾಗಿತ್ತು. ಆ ಒಂದು ಅಲೆಗಳ ಅಬ್ಬರದಿಂದ ತಡೆಗೋಡೆಯಾಗಿ ಏನೇನು ಹಾಕಲಾಗಿತ್ತಲ್ಲ ಅವೆಲ್ಲವೂ ಕೂಡ ಕೊಚ್ಚಿಕೊಂಡು ಹೋಗಿತ್ತು. ಮೀನಕಳಿಯದಲ್ಲಿ ಕೊಚ್ಚಿ ಹೋಗಿದೆ ಈಗ ಕಾಂಕ್ರೀಟ್ ರಸ್ತೆ. ರಸ್ತೆ ಸಂಪರ್ಕವನ್ನ ಕಳೆದುಕೊಂಡಿದೆ 500ಕ್ಕೂ ಹೆಚ್ಚು ಕುಟುಂಬಗಳು. ಪಣಂಬೂರಿನಲ್ಲಿ ಮತ್ತಷ್ಟು ಹೆಚ್ಚಾಗ್ತಾ ಇದೆ ಕಡಲ್ ಕೊರೆತ. ಯಾವ ರೀತಿಯಾಗಿ ಈಗ ಆ ಒಂದು ಸಮುದ್ರದ ಅಕ್ಕಪಕ್ಕ ಇರುವಂತಹ ಮನೆಯವರಾಗಿರ್ಬೋದು, ಅಂಗಡಿಗಳು ಇವೆಲ್ಲವೂ ಕೂಡ ಪ್ರತಿ ಬಾರಿ ಮಳೆ ಬಂದಾಗ್ಲೂ ಕೂಡ ಅವರಿಗೊಂದು ಆತಂಕನೇ, ಏನಾಗುತ್ತೋ ಏನೋ ಅನ್ನುವಂತಹ ಪರಿಸ್ಥಿತಿ. ಈ ಸಲ ಕೂಡ ಅಂತಹದ್ದೇ ಸಿಚುವೇಶನ್ ನಿರ್ಮಾಣ ಆಗಿದೆ. ಅಲ್ಲಿನ ಸಿಚುವೇಶನ್ ಹೇಗಿದೆ, ಯಾವ ರೀತಿಯಾಗಿ ಈಗ ಕಾಂಕ್ರೀಟ್ ರಸ್ತೆನೆ ಅಲ್ಲಿ ಕೊಚ್ಚಿ ಹೋಗಿದೆ, ಇವೆಲ್ಲದರ ಬಗ್ಗೆ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ.
Dakshina Kannada ಜಿಲ್ಲೆಯಲ್ಲಿ ಮಳೆ ನಿಂತರೂ ಕೂಡ ಮಳೆಯಿಂದ ಆದಂತಹ ಹಾನಿ ಬಹಳಷ್ಟು ಇರುವಂತದ್ದು. ಹಾಗಾಗಿ ಇವತ್ತು Dakshina Kannada ಜಿಲ್ಲೆಗೆ CM Basavaraj Bommai ಬರ್ತಾ ಇದ್ದಾರೆ, ಮಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಇನ್ನೊಂದು ಕಡೆ ಅರಬ್ಬಿ ಸಮುದ್ರ ಪ್ರಕ್ಷುಬ್ಧವಾಗಿದೆ, ಕಡಲು ಮತ್ತಷ್ಟು ತನ್ನ ಭೂಮಿಯನ್ನು ಆಪೋಷಣಗೊಳ್ತಾ ಇದೆ. ನಾವೀಗ ಮಂಗಳೂರಿನ ಹೊರವಲಯದಲ್ಲಿರುವಂತಹ ಬೈಕಂಪಾಡಿಯ ಮೀನಕಳಿಯ ಕಡಲ ಕಿನಾರೆ ಇದ್ದೇವೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಇಲ್ಲಿ ರಸ್ತೆ ಅಂದ್ರೆ ಕಾಂಕ್ರೀಟ್ ಸ್ಲ್ಯಾಬ್ ಹಾಕಿದಂತ ರಸ್ತೆ ಈಗ ಸಂಪೂರ್ಣವಾಗಿ ಕಡಲು ಪಾಲಾಗಿರುವಂತದ್ದು. ಈ ಭಾಗದಲ್ಲಿ ಸುಮಾರು 500ಕ್ಕಿಂತ ಹೆಚ್ಚು ಮನೆಗಳಿವೆ. ಈಗ ಬಹಳಷ್ಟು ಆತಂಕದಿಂದ ದಿನದೂಡುವಂತಹ ಪರಿಸ್ಥಿತಿ ಸದ್ಯಕ್ಕೆ ನಿರ್ಮಾಣ ಆಗಿರುವಂತದ್ದು. ಯಾಕಂದ್ರೆ ಇಡೀ ಕಾಂಕ್ರೀಟ್ ರಸ್ತೆಯೇ ಸಮುದ್ರ ಪಾಲಾಗುವಂತಹ ಆತಂಕ ಕೂಡ ಇದೆ. ಒಂದ್ ಕಡೆ ಉಳ್ಳಾಲದ ಬಟ್ಟಪಾಡಿ ಕಡಲ ಕಿನಾರೆಯಲ್ಲಿ ಸಾಕಷ್ಟು ಹಾನಿ ಆಗಿದ್ರೆ, ಇನ್ನು ಈ ಭಾಗದ ಸುರತ್ಕಲ್, ಹೊಸಬೆಟ್ಟು ಈ ಭಾಗದ ಮೀನಕಳಿಯ ಭಾಗದ ಕಡಲ ಕಿನಾರೆ ಕೂಡ ಕಡಲಬ್ಬರದಿಂದ ತುಂಬಿರುವಂತದ್ದು. ಆ ಕಡಲು ದಿನೇ ದಿನೇ ತನ್ನ ಭೂಮಿಯನ್ನ ಹೆಚ್ಚಾಗಿ ಆಪೋಷಣಗೊಳ್ತಾ ಇದೆ. ರಸ್ತೆಗಳು ಸಮುದ್ರದ ಪಾಲಾಗ್ತಾ ಇದೆ. ಸುಮಾರು 500ಕ್ಕಿಂತ ಹೆಚ್ಚು ಮನೆಗಳು ಕಡಲು ಪಾಲಾಗುವಂತಹ ಆತಂಕ ಕೂಡ ಇದೆ. ಹಾಗಾಗಿ ಇಲ್ಲಿನ ಜನರು, ಸ್ಥಳೀಯರು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ, ಆದಷ್ಟು ಬೇಗ ಇಲ್ಲಿ ಶಾಶ್ವತವಾದ ತಡೆಗೋಡೆ ಕಾಮಗಾರಿಯನ್ನ ಮಾಡಬೇಕು ಎಂಬ ಮನವಿಯನ್ನು ಕೂಡ ಇಲ್ಲಿನ ಜನರು ಸರ್ಕಾರಕ್ಕೆ ಮಾಡಿಕೊಂಡಿರುವಂತದ್ದು. ಹಾಗಾಗಿ ಜನ ಸಾಕಷ್ಟು ಆತಂಕಗೊಂಡಿದ್ದಾರೆ. ಜನರು ಕೂಡ ಇವತ್ತು CM Basavaraj Bommai ಅವರು ಈ ಭಾಗಕ್ಕೆ ಬರ್ತಾ ಇರುವ ಹಿನ್ನೆಲೆಯಲ್ಲಿ ಸಾಕಷ್ಟು ನಿರೀಕ್ಷೆಯನ್ನು ಕೂಡ ಹೊಂದಿದ್ದಾರೆ ಮತ್ತು ಈ ಭಾಗಕ್ಕೆ ಶಾಶ್ವತವಾಗಿ ತಡೆಗೋಡೆಯನ್ನು ನಿರ್ಮಾಣ ಮಾಡುವಂತ ಕೆಲಸವನ್ನು ಆಗಬೇಕು ಅನ್ನೋದನ್ನ ಕೂಡ ಅವರು ಹೇಳ್ತಾ ಇರುವಂತದ್ದು. ಸದ್ಯ ಸ್ಥಳೀಯರೇ ನಮ್ಮ ಜೊತೆ ಇದ್ದಾರೆ, ಅವರ ಜೊತೆ ನಾನು ಮಾತಾಡ್ತೀನಿ. ಸರಿ, ಯಾವಾಗ ಇದಾಗಿರೋದು, ಏನೆಲ್ಲ ತೊಂದರೆ ಆಗಿದೆ ಅಂತ?
ಇದು ಮೊದಲಲ್ಲ, ಸಾಧಾರಣ ಒಂದು 5 ವರ್ಷದಿಂದ ಇಂಥ ಘಟನೆ ಆಗ್ತಾ ಉಂಟು. ಎಲ್ಲ ನಮ್ದು ಮೊಯ್ದೀನ್ ಬಾವ ಇದ್ರು, ಅವರಿಗೆ ಮನವಿ ಮಾಡಿದ್ವಿ. ಅದರ ನಂತರ ಭರತ್ ಶೆಟ್ಟಿ, ನಳಿನ್ ಕುಮಾರ್ ಕಟೀಲ್ ಎಲ್ಲ ಅಧಿಕಾರಿ ಅವರಿಗೆ ಎಲ್ಲ ಮನವಿ ಮಾಡಿ ಹೋಗಿ ಕೊಟ್ಟಿದ್ವಿ ನಾವು. ಅವ್ರು ಬಂದು ನೋಡ್ತಾರೆ, ನಮಗೆ ಇಷ್ಟರ ತನಕ ಏನು ಅದರ ಪರಿಹಾರ ನಮಗೆ ಇದು ಮಾಡಲಿಲ್ಲ, ಸರಿಯಾಗಿ ವ್ಯವಸ್ಥೆ ಮಾಡಲಿಲ್ಲ. ನಮಗೆ ಸಾಧಾರಣ ಇಲ್ಲಿ ನಮ್ಮ ಸಾಧಾರಣ ಮೊಗವೀರ್ಸ್ ಒಂದು 100 ಕುಟುಂಬ ಜಾಸ್ತಿ ಉಂಟು ಫಿಶಿಂಗ್ ಮಾಡುವವರು. ನಾವು ಅವರ ಹತ್ರ ವಿನಂತಿ ಮಾಡಿದೆ, ನಮಗೆ ಸರಿ ಇಲ್ಲಿ ಫಿಶಿಂಗ್ ಮಾಡಲಿಕ್ಕೆ ಅಡಚಣೆ ಆಗಬಾರ್ದು, ನಮಗೆ ಸರಿಯಾದ ರೀತಿಯಲ್ಲಿ ಇಲ್ಲಿ ಶಾಶ್ವತ ಕಲ್ಲೆಲ್ಲ ಹಾಕಿ ಮೀನುಗಾರಿಕೆ ತೊಂದರೆ ಆಗದಾಗೆ ನಮಗೆ ಇಲ್ಲಿ ತಡೆಗೋಡೆ ಹಾಕಿ ಅಂತ ನಾವು ತುಂಬಾ ಸಲ ವಿನಂತಿ ಮಾಡಿದ್ವಿ. ಇಷ್ಟರ ತನಕ ಯಾರು ಅದರ ಬಗ್ಗೆ ಏನು ನಮಗೆ ರೆಸ್ಪಾನ್ಸ್ ಕೊಡಲಿಲ್ಲ. ಅದು CM ಹತ್ರ ಸಹ ಇದೇ ಮನವಿ ಮಾಡುದು, ಇದು ರೋಡ್ ಆದಷ್ಟು ಬೇಗ ನಮಗೆ ಕ್ಲಿಯರ್ ಮಾಡಿ ಕೊಡ್ಬೇಕು. ಇಲ್ಲಿ ನಮ್ದು ಎಲ್ಲ ಮೀನುಗಾರಿಕೆಗೆ ಫಿಶರೀಸ್ ರಸ್ತೆನೇ ಇರುವುದು, ಇಲ್ಲಿ ಶಾಲೆಯ ಗಾಡಿ ಹೋಗ್ತದೆ, ಎಲ್ಲ ತರದ ಇಲ್ಲಿ ಇದೇ ರೋಡಲ್ಲಿ ಹೋಗುದು. ಹಾಗೆ ನಾವು ಹೇಳುದು ಇದನ್ನು ಆದಷ್ಟು ಬೇಗ ನಮಗೆ ಕ್ಲಿಯರ್ ಮಾಡಿ ಕೊಡ್ಬೇಕು.
ಈಗ ಮರಳಿನ ದಿಬ್ಬ ಹಾಕ್ತಿದ್ದಾರೆ, ಅದೇನ್ ತಡೆಯತ್ತ?
ಅದು ಶಾಶ್ವತ ಅಲ್ಲ, ಅದು ಅವರಿಗೆ ಒಂದು ತೋರಿಕೆಗೆ ಅಷ್ಟೇ ಇಡುದು, ಅದರಲ್ಲಿ ಏನು ನಮಗೆ ಉಪಕಾರ ಆಗುದಿಲ್ಲ. ಅದು ಆಗಿ ಸಹ ವೇಸ್ಟ್. ನಮಗೆ ಹಾಕುದಾದ್ರೆ ತಡೆಗೋಡೆ ನಮ್ಮ ಇಲ್ಲಿ ಕುಂದಾಪುರದಲ್ಲಿ ಹಾಕಿದ್ದಾರೆ, ಮರವಂತೆ ಬೀಚಲ್ಲಿ ಒಂದು ಟೀ ಟೈಪ್ ಹಾಕಿ ರೋಡ್ಗೆ ಕವರ್ ಮಾಡಿ ಒಂದು ಟೀ ಟೈಪ್ ಹಾಕಿ ಹೀಗೆ ಮಾಡಿ ಹಾಕಿದ್ದಾರೆ. ಅದನ್ನು ಹಾಕಿದರೆ ಮಾತ್ರ ಇಲ್ಲಿ ಶಾಶ್ವತವಾಗಿ ಪರಿಹಾರ ಸಿಗ್ತದೆ. ಇಲ್ಲದಿದ್ದರೆ ಇದು ಗೋಣಿ ಎಲ್ಲ ಇಟ್ಟರೆ ಅದು ವೇಸ್ಟ್. ಅದು ಹಣ ನಮ್ಮ ಫೋಲ್ ಮಾಡುದು, ಅದನ್ನು ಅದೇ ಹಣವನ್ನು ಒಟ್ಟು ಮಾಡಿ ನಮಗೆ ತಡೆಗೋಡೆ ಹಾಕಿ ಕೊಡ್ಲಿ.
ಇದು ಸ್ಥಳೀಯರ ಅಭಿಪ್ರಾಯ. ಒಟ್ಟಿನಲ್ಲಿ ಇವತ್ತು ರಾಜ್ಯದ ದೊರೆ ಮಂಗಳೂರಿಗೆ ಬರ್ತಿದ್ದಾರೆ. ಹಾಗಾಗಿ ಇವತ್ತು ಶಾಶ್ವತವಾಗಿ ಕಡಲ್ ಕೊರತೆಯಿಂದ ನಿವಾರಣೆವಾಗುವಂತಹ ಕಾಮಗಾರಿಯನ್ನ ಈ ಭಾಗದಲ್ಲಿ ಅನುಸರಿಸಲಿ, ಮೀನುಗಾರಿಕೆಯರಿಗೆ ಮತ್ತು ಮೀನುಗಾರಿಕಾ ವೃತ್ತಿಗೆ ಯಾವುದೇ ರೀತಿಯಾಗಿ ತೊಂದರೆ ಆಗದಂತೆ ತಡೆಗೋಡೆಯನ್ನ ನಿರ್ಮಾಣ ಮಾಡಲಿ ಅನ್ನೋದು ಇಲ್ಲಿನ ಸ್ಥಳೀಯರ ಅಭಿಪ್ರಾಯ. ಕ್ಯಾಮರಾಮ್ಯಾನ್ ವಿಶ್ವನಾಥ್ ಜೊತೆ ಕಿಶನ್ ಶೆಟ್ಟಿ, News18 Kannada, Mangaluru.
Udupi ಜಿಲ್ಲೆಯಲ್ಲಿ ನೆರೆ ಬಹುತೇಕ ಇಳಿಮುಖ ಆಗಿದೆ. ಬೈಂದೂರು, ಕುಂದಾಪುರದಲ್ಲಿ ನದಿಯ ಮಟ್ಟದಲ್ಲೂ ಕೂಡ ಇಳಿಕೆಯಾಗಿದೆ. ಸೌಪರ್ಣಿಕ ನದಿಯಿಂದ ನೆರೆ ಇಳಿಕೆ ಈಗ ಉಂಟಾಗಿರೋದು. Udupi ಜಿಲ್ಲೆಯಲ್ಲಿ ಮಳೆ ಕಳೆದ 6 ದಿನಗಳಿಂದ ಯಾವ ರೀತಿಯಾಗಿ ಬರ್ತಾ ಇತ್ತು, ಪ್ರವಾಹದ ಪರಿಸ್ಥಿತಿಯನ್ನು ತಂದೊಡ್ಡಿತ್ತು ಅನ್ನೋದು ನಮ್ಗೆಲ್ಲ ಗೊತ್ತಿದೆ. ಬಟ್ ಇವತ್ತು ಹಾಗಲ್ಲ, ಸ್ವಲ್ಪ ಬಿಸಿಲು ಬಂದಿದೆ Udupi ಯಲ್ಲಿ, Dakshina Kannada ದಲ್ಲಿ ಈಗ ಮಳೆಯ ಪ್ರಮಾಣ ಕಡಿಮೆಯಾಗಿದೆ. Udupi ಯಲ್ಲಿ ಈಗ ಒಂದು ನದಿಯ ನೀರಿನ ಮಟ್ಟ ಹೆಚ್ಚಾಗಿತ್ತಲ್ಲ, ಅದು ಕೂಡ ಕಡಿಮೆಯಾಗಿದೆ. ಆದ್ರೆ ಮಕ್ಕಳು ಶಾಲೆಗೆ ತೆರಳೋದಕ್ಕೆ ದೋಣಿಯಲ್ಲೇ ಪ್ರಯಾಣ ಮಾಡಬೇಕು. ಪ್ರವಾಹದ ನೀರಿನಲ್ಲಿ ದೋಣಿಯಲ್ಲೇ ಸಂಚಾರ ಮಾಡಬೇಕಾದಂತಹ ಪರಿಸ್ಥಿತಿ ಇದೆ. ಸೌಪರ್ಣಿಕ ನದಿಯಿಂದ ಉಂಟಾದಂತಹ ನೆರೆಯಲ್ಲೂ ಕೂಡ ಇಳಿಕೆಯಾಗಿದೆ. ಬಟ್ ಅದರ ಒಂದು ಇಳಿಕೆ ಆಗೋದಕ್ಕೆ ಇನ್ನೂ ಕೂಡ 2-3 ದಿನಗಳು ಬೇಕಾಗುತ್ತೆ ಅನ್ಸುತ್ತೆ. ಈ ಹಿನ್ನೆಲೆಯಲ್ಲಿ ದೋಣಿಯಲ್ಲೇ ಮಕ್ಕಳನ್ನ ಈಗ ಕರ್ಕೊಂಡು ಹೋಗಲಾಗತ್ತೆ, ಮಕ್ಕಳನ್ನ ಸಂಚಾರ ಮಾಡಿಸಲಾಗ್ತಾ ಇದೆ. ನೆರೆಯ ಪ್ರಮಾಣ ತಗ್ಗಿರೋದನ್ನ ನಾವು ನೋಡ್ತಾ ಇದೀವಿ. ಕಳೆದ 6 ದಿನಗಳಲ್ಲಿ ಎಷ್ಟರ ಮಟ್ಟಿಗೆ ಮಳೆ ಒಂದು ಜನರನ್ನ ಸಂಕಷ್ಟಕ್ಕೆ ದೂಡಿತ್ತು ಅಂತ ಹೇಳಿದ್ರೆ ಎಲ್ಲಾ ಜನರು ಕೂಡ ಮಳೆಯ ಸಹವಾಸವೇ ಸಾಕಪ್ಪ ಅನ್ನುವಂತಹ ರೀತಿಯಲ್ಲಿ ಇದ್ರು. ಯಾಕಂದ್ರೆ ಯಾರು ಕೂಡ ಹೊರಗೆ ಹೋಗದಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು, ಭೂಕುಸಿತ ಉಂಟಾಗ್ತಾ ಇತ್ತು.
ಎರಡನೇ ಹಲ್ಗೆ ನಾಲ್ಕು ಜನ ಕೂಡಲ್ಲ, ಸಣ್ಣ ಸಣ್ಣ ಮಕ್ಕಳು ಚೈತ್ರಲ್ಲೇ ಕೂಕೋ.
ಇನ್ನು ತುಂಗಭದ್ರಾ ಜಲಾಶಯ ಭರ್ತಿಗೆ ಕೇವಲ 2 ಅಡಿ ಮಾತ್ರ ಬಾಕಿ ಇದೆ. 3 ಕ್ರಸ್ಟ್ ಗೇಟ್ಗಳ ಮೂಲಕ ನದಿಗೆ ನೀರನ್ನ ಬಿಡಲಾಗ್ತಾ ಇದ್ದು, ನದಿ ಹಾಗೂ ಕಾಲುವೆಗೆ ನೀರನ್ನ ಹರಿಬಿಟ್ಟಿದೆ ಈಗ ಟಿಬಿ ಬೋರ್ಡ್. 3 ಕ್ರಸ್ಟ್ ಗೇಟ್ಗಳ ಮೂಲಕ ನದಿಗೆ ನೀರನ್ನ ಬಿಡ್ಲಾಗ್ತಾ ಇದೆ. ಈಗ ಇನ್ನು ಕೇವಲ 2 ಅಡಿ ಮಾತ್ರ ಬಾಕಿ ಇದೆ ಭರ್ತಿ ಆಗೋದಿಕ್ಕೆ. ಈ ಹಿನ್ನೆಲೆಯಲ್ಲಿ ತುಂಗಭದ್ರಾ ಜಲಾಶಯದಲ್ಲಿ ಒಂದ್ ಕಡೆ ಈ ರೀತಿಯಂತಹ ಮನಮೋಹಕ ದೃಶ್ಯ, ಮತ್ತೊಂದು ಕಡೆ ಈಗ ನೀರಿನ ಒಂದು 3 ಕ್ರಸ್ಟ್ ಗೇಟ್ಗಳ ಮೂಲಕ ನೀರನ್ನ ಏನಾದ್ರು ಬಿಡ್ತಾ ಇದ್ರೆ ಅಲ್ಲಿನ ತಗ್ಗು ಪ್ರದೇಶಗಳಿದೆಯಲ್ಲ, ಅಲ್ಲೂ ಕೂಡ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ ಅಲ್ಲಿನ ಜನ. ಯಾಕಂದ್ರೆ ನೀರು ಬರುವಂತಹ ಚಾನ್ಸಸ್ ಕೂಡ ಇರತ್ತೆ, ಮುಳುಗಡೆಯಾಗುವಂತಹ ಚಾನ್ಸಸ್ ಇದೆ, ಅವೆಲ್ಲವನ್ನ ಕೂಡ ನೋಡ್ಕೊಳ್ಬೇಕಾಗತ್ತೆ. ಈಗ 3 ಕ್ರಸ್ಟ್ ಗೇಟ್ಗಳ ಮೂಲಕ ನದಿಗೆ ನೀರನ್ನ ಬಿಡ್ಲಾಗ್ತಾ ಇದೆ. ನದಿ ಕಾಲುವೆಗಳಿಗೆ ನೀರನ್ನ ಹರಿಬಿಟ್ಟಿದೆ ಟಿಬಿ ಬೋರ್ಡ್. ರಾಜ್ಯದ ಎರಡನೇ ಅತಿ ದೊಡ್ಡ ಜಲಾಶಯ ತುಂಗಭದ್ರಾ ಭರ್ತಿಗೆ ಕೇವಲ 2 ಅಡಿ ಮಾತ್ರ ಬಾಕಿ ಇದೆ. ಜಲಾಶಯದಿಂದ ನದಿಗೆ ನೀರನ್ನ ಬಿಡುಗಡೆ ಮಾಡಲಾಗಿದೆ. ತುಂಗಭದ್ರಾ ಜಲಾಶಯಕ್ಕೆ 1 ಲಕ್ಷ ಕ್ಯೂಸೆಕ್ ನೀರು ಹರಿದು ಬರ್ತಿದ್ದು, ಜಲಾಶಯದಿಂದ ನದಿಗೆ ಅಪಾರ ಪ್ರಮಾಣದಲ್ಲಿ ನೀರನ್ನ ಬಿಡಲಾಗಿದೆ. ಕಳೆದ 40 ವರ್ಷದಲ್ಲಿ ಇದೇ ಮೊದಲ ಬಾರಿಗೆ ಇಷ್ಟು ಬೇಗ ಜಲಾಶಯ ಭರ್ತಿಯಾಗಿರೋದು.
ಆ್ಯಸ್ ಆನ್ ನಾವು ಈಗ ನಮ್ಮ ಕೆಪಾಸಿಟಿ ಏನಿದೆಯಲ್ಲ, ಪ್ರೆಸೆಂಟು 95 TMC ಇದೆ. ಇನ್ನು 10 TMCಯಷ್ಟು ನೀರು ನಮಗೆ ತುಂಬಲಿಕ್ಕೆ ಬೇಕಾಗಿದೆ. ಅಂದರೆ ಇನ್ನೊಂದು ಲಕ್ಷ ಕ್ಯೂಸೆಕ್ಸು 24 ಗಂಟೆ ಬಂದರೆ ನಮ್ಮ ಡ್ಯಾಮು ಫಿಲ್ ಆಗ್ತದೆ. ಪ್ರೆಸೆಂಟು 82,000 ಇನ್ಫ್ಲೋ ಬರ್ತಾ ಇದೆ. ನಾವು ತುಂಬಿದ ಮೇಲೆ ಹರಿಬಿಡೋಕ್ಕಾಗೋದಿಲ್ಲ. ಸೊ ಇವತ್ತು ಮಧ್ಯಾಹ್ನ 12:30ರಿಂದ ಒಂದು 5,000ದಿಂದ ಹೆಂಗೆ ಇನ್ಫ್ಲೋ ಜಾಸ್ತಿ ಆಗ್ತದೆ, ಅದಕ್ಕೆ ಕರಸ್ಪಾಂಡಿಂಗ್ ಆಗಿ 1 ಲಕ್ಷದವರೆಗೂ ಕೂಡ ನೀರು ನದಿಗೆ ಬಿಡ್ಲಿಕ್ಕೆ ಅಂತೇಳಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. 12:30ರಿಂದ 5,000 ಕ್ಯೂಸೆಕ್ಸು ಸ್ಟಾರ್ಟ್ ಆಗುತ್ತೆ.
ಇನ್ನೂ ಇನ್ಫ್ಲೋ ಬರ್ತಾ ಇದೆ. 82 8 ಗಂಟೆಗಿದೆ. ಹವರ್ಲಿ ಇನ್ಫ್ಲೋ ಅಂತ ನಮ್ಮಲ್ಲಿ ಒಂದು ವ್ಯವಸ್ಥೆ ಇದೆ. ಅದರಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಪ್ರಮಾಣದ ನೀರು ಬರ್ತಾ ಇದೆ ಅಂತೇಳಿ ಕಂಡು ಬರ್ತಾ ಇದೆ. ಸೊ ಅದಕ್ಕೆ ಪೂರ್ವದಲ್ಲಿ ಪೂರ್ವ ತಯಾರಿಯನ್ನು ಮಾಡ್ಕೋಬೇಕು. ಅಂದರೆ ಇರೋ ನೀರನ್ನು ಸ್ವಲ್ಪ ಬಿಟ್ಕೊತ ಹೋಗಬೇಕು. ಒಂದೇ ಸರಿ ನೀರು ಬಂತು ನಾವು ಬಿಟ್ವಿ ಅಂದರೆ ಕೆಳಗಡೆ ಫ್ಲಡ್ಡಿಂಗ್ ಆಗಿಬಿಟ್ಟು ರಿವರ್ ಬ್ಯಾಂಕ್ನಲ್ಲಿ ಇರುವಂಥ ಹಳ್ಳಿಗಳಿಗೆ ಎಲ್ಲರಿಗೂ ತೊಂದರೆ ಆಗುತ್ತೆ. ಇದಾಗಲೇ ಎರಡನೇ ಫ್ಲಡ್ ವಾರ್ನಿಂಗ್ ಅಂತೇಳಿ ಮಾಡ್ತಾ ಇದ್ದಾರೆ ಇವತ್ತಿಂದು. ಇಷ್ಟು 5,000ದಿಂದ 1 ಲಕ್ಷದವರೆಗೂ ಸಾಧ್ಯತೆ ಇದೆ.
ಅಂದ್ರೆ ಇದು ಫಸ್ಟ್ ಟೈಮ್ ಈ ಅವಧಿಯಲ್ಲಿ.
ಈ ಅವಧಿಯಲ್ಲಿ ಆಫ್ಟರ್ ಲಾಂಗ್ ಟೈಮ್ 81, 82 ಇದು.
ಈ ಬಗ್ಗೆ ಗ್ರೌಂಡ್ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಶರಣಪ್ಪ.
ಮಲೆನಾಡು ಪ್ರದೇಶವಾಗಿರುವ shivamogga ಮತ್ತು Chikkamagaluru ಲ್ಲಿ ಅಧಿಕ ಮಳೆ ಆಗ್ತಿರೋದ್ರಿಂದ ತುಂಗಭದ್ರಾ ಜಲಾಶಯದಲ್ಲಿ ಈಗ ಅಪಾರ ನೀರು ಬಂದು ತುಂಗಭದ್ರಾ ಜಲಾಶಯ ಭರ್ತಿಯಾಗಿ ಈಗ ನದಿಗೆ ನೀರು ಬಿಡ್ತಾ ಇದ್ದೇವೆ. ನಾವಿರೋದು ತುಂಗಭದ್ರಾ ಜಲಾಶಯದ ಮುಂಭಾಗದಲ್ಲಿದ್ದೇವೆ. ಇಂದು ಈಗ ಮಧ್ಯಾಹ್ನದಿಂದ 5 ಗೇಟುಗಳ ಮುಖಾಂತರ 4500 ಕ್ಯೂಸೆಕ್ ನೀರನ್ನು ನದಿಗೆ ಬಿಡಲಾಗಿದೆ. ಇವತ್ತು ಸಂಜೆ ವೇಳೆಗೆ 1 ಲಕ್ಷ ಕ್ಯೂಸೆಕ್ ನೀರು ಹರಿದು ಹೋಗುವಂತೆ ಇದೆ. ಇದರಿಂದಾಗಿ ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ, ಕರ್ನೂಲು ಮತ್ತು ಮಹಬೂಬ್ನಗರ ಜಿಲ್ಲೆಗಳಲ್ಲಿ ಪ್ರವಾಹ ಭೀತಿ ಉಂಟಾಗಿದೆ. ಯಾಕಂದರೆ ತುಂಗಭದ್ರಾ ಏನು ಹಿನ್ನೀರಿನಲ್ಲಿ shivamogga ಮತ್ತು Chikkamagaluru ಇಂದ ಸುಮಾರು 1 ಲಕ್ಷ ನೀರು ಈಗ ನದಿಗೆ ಜಲಾಶಯಕ್ಕೆ ಹರಿದು ಬರ್ತಿರೋದ್ರಿಂದ ಬಹುತೇಕ ನೀರು ಭರ್ತಿಯಾಗಿರೋದ್ರಿಂದ ಈಗ ಕೇವಲ 2 ಅಡಿ ಮಾತ್ರ ಭರ್ತಿಯಾಗಲು ಅವಕಾಶ ಇದ್ದು, ಈ ನೀರು ಹೆಚ್ಚಾಗ್ತಿರುವಂಥ ಹಿನ್ನೆಲೆಯಲ್ಲಿ ಮುಂಜಾಗ್ರತವಾಗಿ ಈಗ ಮೊದಲೇ ನೀರು ಬಿಟ್ಟಿದ್ದು, ಈಗಾಗಲೇ ನದಿಗೆ ನೀರು ಹರಿದು ಬರ್ತಾ ಇದೆ. ಇದು ಮೊದಲು ಬಾರಿಗೆ ಏನು ತುಂಗಭದ್ರಾ ಜಲಾಶಯ ನಿರ್ಮಾಣವಾಗಿ 75 ವರ್ಷದಲ್ಲಿ ಇದೇ ಮೊದಲು ಬಾರಿ 40, 81, 82ರಲ್ಲಿ ಒಮ್ಮೆ ಮಾತ್ರ ಈ ತುಂಗಭದ್ರಾ ಜಲಾಶಯಕ್ಕೆ ಅವಧಿ ಮುನ್ನ ಅಂದರೆ ಜುಲೈ ತಿಂಗಳಲ್ಲಿ ಭರ್ತಿಯಾಗಿತ್ತು. ಆದರೆ ಇದೇ ಮೊದಲು ಬಾರಿ ಈಗ 40 ವರ್ಷದ ನಂತರ ತುಂಗಭದ್ರಾ ಜಲಾಶಯ ಈಗ ಭರ್ತಿಯಾಗಿದೆ. ಭರ್ತಿಯಾಗಿರುವ ತುಂಗಭದ್ರಾ ಜಲಾಶಯದಿಂದ ರೈತರಿಗೆ ಒಂದಿಷ್ಟು ಖುಷಿಯಾಗಿದೆ. ಯಾಕಂತ ಹೇಳಿದ್ರೆ ಈ ಜೂನು ಮತ್ತು ಜುಲೈ ತಿಂಗಳಲ್ಲಿ ಬಿತ್ತನೆ ಮಾಡಿದರೆ, ಅಚ್ಚುಕಟ್ಟು ಪ್ರದೇಶದಲ್ಲಿ ಬಿತ್ತನೆ ಮಾಡಿದರೆ ಬೇಗ ಮತ್ತು ಎರಡನೇ ಬೆಳೆಗೂ ನೀರು ಸಿಗುವಂತ ಸಾಧ್ಯತೆ ಇದೆ. ಈ ಬಾರಿ ಅಧಿಕ ಮಳೆಯಾಗಿರುವುದು ಇಲ್ಲಿಯ ಜನರಿಗೆ ಒಂದಿಷ್ಟು ಆಶಾಭಾವನೆ ಮೂಡಿಸಿದೆ. ಕ್ಯಾಮರಾಮನ್ ಪ್ರಕಾಶ್ ಒಂದಿಗೆ Sharanappa Bachlapur, News18 Kannada, Koppal.
Welcome back. Chikkamagaluru ಇನ ಮಳೆಹಾನಿ ಪ್ರದೇಶಗಳಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಪರಿಶೀಲನೆಯನ್ನ ಮಾಡಿದ್ದಾರೆ. ಕೊಪ್ಪ ತಾಲೂಕಿನ ಗುಡ್ಡೆ ತೋಟದಲ್ಲಿ ಸಂತ್ರಸ್ತರನ್ನ ಮಾತನಾಡಿಸದೆ ಹೋದ್ರು ಅನ್ನುವಂತಹ ಆರೋಪ ಕೂಡ ಅದೇ ಸಂದರ್ಭದಲ್ಲಿ ಕೇಳಿಬಂತು. ಏಕಾಏಕಿ ಪ್ರತಿಭಟನೆಗೆ ಇಳಿದರು ಸಂತ್ರಸ್ತರು, ರಸ್ತೆ ತಡೆ ನಡೆಸಿ ಪ್ರತಿಭಟನೆಗೆ ಮುಂದಾದರು ಸಂತ್ರಸ್ತರು. ಹೊರನಾಡು ಶೃಂಗೇರಿ ರಸ್ತೆಯಲ್ಲಿ ರಸ್ತೆ ತಡೆ ನಡೆಸಿ ಆಕ್ರೋಶವನ್ನ ಹೊರಹಾಕಿದ್ರು. ಗುಡ್ಡ ತೋಟವ ಕುಸಿತ ಆಗಿದೆ, ಆ ಸ್ಥಳವನ್ನ ವೀಕ್ಷಿಸಿ ಕೇಂದ್ರ ಸಚಿವೆ ತೆರಳಿದ್ರು, ಮಾತನಾಡಿಸ್ಲಿಲ್ಲ ಸಂತ್ರಸ್ತರನ್ನ. ಏನಾಗಿದೆ ಸಮಸ್ಯೆ, ಶಾಶ್ವತ ಪರಿಹಾರ ಏನು ಅನ್ನೋದ್ರ ಬಗ್ಗೆ ಏನು ಮಾತನಾಡಲಿಲ್ಲ ಅಂತ ಹೇಳಿ ಅಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿ ಅಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದಾರೆ ಸಂತ್ರಸ್ತರು. ನೀವೀಗಾಗಲೇ ಎರಡು ದೃಶ್ಯಗಳನ್ನ ಗಮನಿಸಬಹುದು. ಒಂದ್ ಕಡೆ ಮಳೆ ಹಾನಿ ಪ್ರದೇಶದಲ್ಲಿ ಶೋಭಾ ಕರಂದ್ಲಾಜೆ, ಮತ್ತೊಂದ್ ಕಡೆ ಅವರು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತಹ ದೃಶ್ಯ.
ಅಂದ್ರೆ ಈ ಸೈಡ್ಗಿರುವ ಎಲ್ಲ ಮನೆಗಳಿಗೆ.
ಇದು ಫುಲ್ ಅಲ್ಲಿ ತನಕ ಕ್ರಾಕ್ ಆಗಿದೆ ಅಲ್ಲಿಂದ.
ನೀವು ಮನೆ ಬಿಟ್ಟು ಇಲ್ಲಿಗೆ ಬಂದ್ರಲ್ವಾ, ಈಗ ಇಲ್ಲಿ ನಿಮ್ಮ ಮುಂದೆ ಏನು ನಿಮ್ಮ ನಿರ್ಧಾರ?
ಹಾಂ, ಏನು ನಮಗೆ ಮನೆ ಒಂದು ವ್ಯವಸ್ಥೆ ಮಾಡಿ ಕೊಡಬೇಕು ಸರ್ಕಾರ. ಅಲ್ಲಿವರೆಗೆ ನಾವು ಇಲ್ಲೇ ಇರ್ತೀವಿ, ಅಂಗನವಾಡಿಯಲ್ಲೇ ಇರ್ತೀವಿ.
ಅಂಗನವಾಡಿಯಲ್ಲೇ ಇರ್ತೀರಾ
ಅದಕ್ಕೆ ಸರ್ಕಾರದವರು ನಮಗೆ ಬೆಂಬಲ ಕೊಡಬೇಕು. ಇಲ್ಲಾಂದರೆ ನನ್ನ ಹೆಂಡತಿಯನ್ನು ಕರ್ಕೊಂಡು ನಾನು ಎಲ್ಲಿ ಹೋಗಲಿ? ಯಾವ ಒಂದು ಶೋಭನೂ ಮಾತಾಡಿಲ್ಲ. ನೆಟ್ಟಿಗೆ ಹೋದರು ಯಾವುದರಲ್ಲಿ, ಕಾರಲ್ಲಿ. ಇಲ್ಲಿ ಯಾರು ಕರುಣೆ ತೋರಿಸೋರು ಯಾರು ಇದ್ದಾರೆ? ಓಟಿಗೆ ಮಾತ್ರ ಬರ್ತಾರೆ, ಬೇಕಾದ್ರೆ ಕಾಲಿಗೆ ಬೇಕಾದ್ರೆ ಅಡ್ಡ ಬೀಳ್ತಾರೆ. ಈಗ ನಮ್ಮ ಕಷ್ಟಕ್ಕೆ ಯಾರೂ ಇಲ್ಲ.
ನೀವು?
ಮೈಸೂರು ಜಿಲ್ಲೆಯಾದ್ಯಂತ ವರುಣನ ಆರ್ಭಟ ಮುಂದುವರೆದಿದೆ. ಮಳೆ ಹಾನಿ ಪ್ರದೇಶದಲ್ಲಿ ಸಚಿವ ಎಸ್.ಟಿ. ಸೋಮಶೇಖರ್ ಪರಿಶೀಲನೆಯನ್ನ ಮಾಡ್ತಾ ಇದ್ದು, ಪಿರಿಯಾಪಟ್ಟಣ ತಾಲೂಕಿನ ಮಳೆ ಹಾನಿ ಪ್ರದೇಶದಲ್ಲಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಚಿವ ಸೋಮಶೇಖರ್ ಹಾನಿಗೀಡಾದ ಮನೆಗಳಿಗೆ ತಕ್ಷಣವೇ ಪರಿಹಾರ ಹಣ ಬಿಡುಗಡೆ ಮಾಡುವಂತೆ ಜಿಲ್ಲಾಡಳಿತಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಕೊಡಗಿನಲ್ಲಿ ಭಾರೀ ಮಳೆಗೆ ಹಲವು ಅವಾಂತರಗಳಾಗಿದ್ದು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಅಜ್ಜಿ. ಅವರ ರಕ್ಷಣೆಯನ್ನ ಮಾಡಲಾಗಿದ್ದು ಚಿಕ್ಕ ತೆಪ್ಪದಲ್ಲಿ ಹರಿಯುವ ನದಿಯನ್ನ ದಾಟಿಸಿದ್ದಾರೆ ಜನ. ಕೊಡಗಿನ ಚೇರಂಬಾಣೆಯಲ್ಲಿ ಈ ಘಟನೆ ನಡೆದಿದೆ. ಬಿದ್ದು ಕಾಲನ್ನ ಮುರ್ಕೊಂಡಿದ್ರು ಅಜ್ಜಿ ಶೇಷಮ್ಮ. ಶೇಷಮ್ಮ ಅವರನ್ನ ಆಸ್ಪತ್ರೆಗೆ ಸಾಗಿಸೋದಿಕ್ಕೆ ಸಾಕಷ್ಟು ಪರದಾಟ ಮಾಡಬೇಕಾಯ್ತು. ಕೂಡಕಂಡಿ ಪರಂಬು ನಡುವಟ್ಟಿರ ಮೂಲಕ ಪರ್ಯಾಯ ಮಾರ್ಗವನ್ನು ಕಲ್ಪಿಸುವಂತೆ ಅದೇ ಸಂದರ್ಭದಲ್ಲಿ ಅಲ್ಲಿನ ಜನ ಒತ್ತಾಯ ಮಾಡಿದ್ದಾರೆ. ರಸ್ತೆಗಾಗಿ ಕಳೆದ 10 ವರ್ಷಗಳಿಂದ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಮಾಡ್ಕೊಂಡಿದ್ರು ಕೂಡ ಕೇವಲ ಒಂದು ತೆಪ್ಪವನ್ನ ಕೊಟ್ಟು ಜಿಲ್ಲಾಡಳಿತ ಸುಮ್ಮನಾಗ್ತಿದೆಯಂತೆ. ಈ ತರ ಹುಷಾರಿಲ್ಲದವರು, ವೃದ್ಧರು ಅಥವಾ ಗರ್ಭಿಣಿಯರೆಲ್ಲ ಇದ್ರೆ ಏನ್ ಮಾಡಬೇಕು, ಯಾವ ರೀತಿಯ ಪರಿಸ್ಥಿತಿ ಇದೆ ಅಲ್ಲಿ, ಅದೇ ಜನರ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು. ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ಕೊಡಿ, ಮಾರ್ಗವನ್ನ ಕಲ್ಪಿಸ್ಕೊಡಿ, ಇದೇ ಬೇರೆ ಕಡೆಗಳಲ್ಲಿ ರಸ್ತೆ ಮಾಡೋದಕ್ಕೆ ಅವಕಾಶ ಇದೆ ಅಂತ ಹೇಳಿದ್ರು ಕೂಡ ಜಿಲ್ಲಾಡಳಿತ ಮಾತ್ರ ಸುಮ್ಮನೆ ಕೂತಿದೆ ಅನ್ನುವಂತಹ ಒಂದು ಆರೋಪ ಅಲ್ಲಿನ ಸ್ಥಳೀಯರದ್ದು. ಇನ್ನು ಕಾಫಿನಾಡು Chikkamagaluru ಇನಲ್ಲಿ ಭಾರೀ ಮಳೆಯಿಂದ ಸಖರಾಯಪಟ್ಟಣದಲ್ಲಿರುವ ಐತಿಹಾಸಿಕ ಅಯ್ಯನಕೆರೆ ಕೋಡಿ ಬಿದ್ದಿದೆ. ಅಯ್ಯನಕೆರೆ ಕೋಡಿಯಲ್ಲಿ ನೀರು ಹರಿತಾ ಇದ್ದು ರೈತರಲ್ಲಿ ಸಂಭ್ರಮ ಮನೆ ಮಾಡಿದೆ. ಕೋಡಿ ನೀರಿನ ದೃಶ್ಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ ರೈತರು ಆಗಮಿಸುತ್ತಿದ್ದಾರೆ. Chikkamagaluru ಇನಾದ್ಯಂತ ವರುಣನ ಆರ್ಭಟ ಹೆಚ್ಚಾಗಿದೆ. ಮಳೆ ನಿಲ್ಲಿಸುವಂತೆ ಮಳೆ ದೇವರಿಗೆ ವಿಶೇಷ ಪೂಜೆಯನ್ನ ಪ್ರಾರ್ಥನೆಯನ್ನ ಸಲ್ಲಿಸಲಾಗಿದೆ. ಶೃಂಗೇರಿ ತಾಲೂಕು ಕಿಗ್ಗಾದಲ್ಲಿರುವ ಮಳೆ ದೇವರು ಋಷ್ಯಶೃಂಗೇಶ್ವರನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗಿದೆ.
ಭಾಗಗಳಲ್ಲಿ ಅತಿಯಾದ ಮಳೆ, ಶೃಂಗೇರಿ ತಾಲೂಕಿನ ಕೆಲವು ಭಾಗಗಳಲ್ಲಿ ಅತಿಯಾದ ಮಳೆಯಿಂದ ಕೃಷಿ ಚಟುವಟಿಕೆಗಳಿಗೆ ರೈತರಿಗೆ ತೊಂದರೆ ಆಗೋದನ್ನು ಮನಗಂಡು ಶೃಂಗೇರಿಯ ಹತ್ತಿರದ ನೆಮ್ಮಾರು ಸೀಮೆ ಗ್ರಾಮದವರು ಎಲ್ಲ ಬಂದು ಶ್ರೀ ಶಾಂತಾ ಸಮೇತ ಋಷ್ಯಶೃಂಗೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ರುದ್ರಾಭಿಷೇಕವನ್ನು ಮಾಡಿ ಶ್ರೀ ದೇವರಲ್ಲಿ ಈ ಅತಿವೃಷ್ಟಿಯಿಂದ ನಮ್ಮನ್ನು ಮುಕ್ತಿಗೊಳಿಸಿ ಸದೃಷ್ಟಿಯಾಗಿ ಮಳೆ ಬೆಳೆ ಉತ್ತಮವಾಗಲಿ ಅಂತ ಹೇಳಿ ಎಲ್ಲ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿದರು. ಶೃಂಗೇರಿ ತಾಲೂಕಿನ.
Welcome back. ರಾಜ್ಯದ ಎಲ್ಲಾ ಕಡೆ ಈಗ ಮಳೆಯಾಗ್ತಾ ಇದೆ, ಆದ್ರೆ ಬೆಂಗಳೂರಲ್ಲಿ ಸ್ವಲ್ಪ ಕಡಿಮೆ ಮಳೆಯಾಗ್ತಾ ಇದೆ. ಜುಲೈ ಆಗಸ್ಟ್ ಬದಲು ಬೆಂಗಳೂರಿಗೆ ಸೆಪ್ಟೆಂಬರ್ನಲ್ಲಿ ಮಳೆ ಬರ್ತಾ ಇದೆಯಂತೆ. ಸೊ ಸೆಪ್ಟೆಂಬರ್ನಲ್ಲಿ ಅತಿ ಹೆಚ್ಚು ಮಳೆಯಾಗುವಂತಹ ನಿರೀಕ್ಷೆ ಕೂಡ ಇದೆ. ಸೊ ಭಾರಿ ಮಳೆಯನ್ನ ತಡೆದುಕೊಳ್ಳುವಂತಹ ಶಕ್ತಿ ಬೆಂಗಳೂರಿಗಿದೆಯಾ ಅನ್ನುವಂತಹ ಪ್ರಶ್ನೆಯನ್ನ ಈಗ ಈ ಒಂದು ಅತ್ಯಂತ ಹೆಚ್ಚು ಪ್ರಮಾಣದಲ್ಲಿ ಮಳೆ ಬರುತ್ತೆ ಸೆಪ್ಟೆಂಬರ್ನಲ್ಲಿ ಅನ್ನುವಂತಹ ವಿಚಾರ ಇದೆಯಲ್ಲ, ಅದುವೇ ಈಗ ಈ ಪ್ರಶ್ನೆಯನ್ನ ಹುಟ್ಟು ಹಾಕಿದೆ. ಭಾರಿ ಮಳೆಯನ್ನ ತಡೆದುಕೊಳ್ಳುವಂತಹ ಶಕ್ತಿ ಅಂತೂ ಖಂಡಿತ ಬೆಂಗಳೂರಿಗಿಲ್ಲ. ಸರಾಸರಿ ಮಳೆಗಿಂತ ಹೆಚ್ಚು ಮಳೆ ಏನಾದ್ರೂ ಬಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಸೆಪ್ಟೆಂಬರ್ ಮಳೆ ಹೊತ್ತಿಗೆ ಎಚ್ಚೆತ್ತುಕೊಳ್ಳೋದು ವಾಸಿ. ಭೂಮಿಯಲ್ಲಿ ನೀರಿಂಗೋದಕ್ಕೆ ಅವಕಾಶ ಸಿಗ್ತಾ ಇಲ್ಲ, ಅದರ ಬಗ್ಗೆ ಕೆಲಸವನ್ನ ಮಾಡಬೇಕಾಗತ್ತೆ. ಸಂಪೂರ್ಣವಾಗಿ ಬೆಂಗಳೂರು ಕಾಂಕ್ರೀಟ್ ರಸ್ತೆಯಾಗಿದೆ, ನೀರು ಹೋಗೋದಕ್ಕೆ ಎಲ್ಲೂ ಕೂಡ ಚರಂಡಿಯ ವ್ಯವಸ್ಥೆ ಅಥವಾ ವ್ಯವಸ್ಥೆ ಇಲ್ಲದಿದ್ರೆ ಸೆಪ್ಟೆಂಬರ್ನಲ್ಲಿ ಅಪಾಯ ಕಾದಿದೆ. ಈಗಲೇ ಸಣ್ಣ ಒಂದು ಮಳೆ ಬಂದ್ರೆ ಸಾಕು, ಅದನ್ನ ತಡೆಯೋದಕ್ಕೆ ಸಾಧ್ಯ ಆಗದಂತಹ ಪರಿಸ್ಥಿತಿ ಬೆಂಗಳೂರಲ್ಲಿದೆ. ಇಡೀ ಬೆಂಗಳೂರು ನದಿ ಆಗತ್ತೆ, ಕೆರೆ ಆಗತ್ತೆ. ಒಂದು ವೇಳೆ ಇನ್ನೂ ಕೂಡ ದೊಡ್ಡ ಮಟ್ಟದಲ್ಲಿ ಮಳೆ ಬಂದ್ರೆ ಬೆಂಗಳೂರಿನ ಪರಿಸ್ಥಿತಿ ಏನು ಅನ್ನುವಂತಹ ಆತಂಕ. ಸೊ ಹವಾಮಾನ ತಜ್ಞ ರಾಜೇಗೌಡ ಈ ಪಾಲಿಕೆಗೆ ಕೊಟ್ಟಿರುವಂತಹ ಒಂದು ಸಲಹೆಗಳಿದೆ, ಆ ಸಲಹೆಗಳು ಏನು, ಏನೆಲ್ಲ ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನ ವಿವರಿಸಿದ್ದಾರೆ.
ಈಗಾಗಲೇ ರಾಜ್ಯದಾದ್ಯಂತ ಮಾನ್ಸೂನ್ ಆರಂಭವಾಗಿದೆ. ಬೆಂಗಳೂರಿನಲ್ಲೂ ಕೂಡ ಇದರ ಎಫೆಕ್ಟ್ ಆಗಿದೆ. ದಿನನಿತ್ಯ ತುಂತುರು ಮಳೆ ಬೀಳ್ತಿದೆ. ಹಾಗಾದ್ರೆ ಬೆಂಗಳೂರಿಗೆ ಈ ಮಾನ್ಸೂನ್ ಎಫೆಕ್ಟ್ ಹೇಗಿರುತ್ತೆ, ಜನರು ಯಾವ ರೀತಿ ಪ್ರಿಕಾಷನ್ಸ್ ತಗೊಳ್ಬೇಕು, ಜೊತೆಗೆ ಪಾಲಿಕೆ ಏನೆಲ್ಲ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಂಡ್ರೆ ಒಳ್ಳೇದು ಅನ್ನೋದ್ರ ಬಗ್ಗೆ ಕೇಳೋಣ. ಈಗ ನಮ್ ಜೊತೆ ಹವಾಮಾನ ಬದಲಾವಣೆಯ ವಿಜ್ಞಾನಿ ಇದ್ದಾರೆ, ಅವ್ರ ಜೊತೆ ಮಾತಾಡಿಸ್ತೀನಿ.
ನಾರ್ಮಲಿ ಬೆಂಗಳೂರಿಗೆ ನಮಗೆ ನಮ್ಮ ಕರಾವಳಿಯಲ್ಲಿ ಜೂನ್ ಮೊದಲನೇ ವಾರ ಮಾನ್ಸೂನ್ ಮಾರುತ ಬಂದರೂ ಕೂಡ ಬೆಂಗಳೂರಿಗೆ ಬರೋದ್ರೊಳಗೆ ಜೂನ್ 10ರಿಂದ 15ನೇ ತಾರೀಕಿನೊಳಗಡೆ ಜೂನ್ಗೆ ಮಾನ್ಸೂನ್ ಬೆಂಗಳೂರು ಬರುತ್ತೆ. ಆದರೆ ನಮ್ಮದು ಇದು ಉತ್ತರ ಒಳನಾಡಿನಲ್ಲಿ ಮತ್ತು ದಕ್ಷಿಣ ಒಳನಾಡಿನಲ್ಲಿ ಈ ಮಾನ್ಸೂನ್ ಕಾಂಟ್ರಿಬ್ಯೂಷನ್ ಅಥವಾ ಅದರಿಂದ ಬರ್ತಕ್ಕಂಥ ಮಳೆ ಜೂನ್ ತಿಂಗಳಲ್ಲಿ ತುಂಬ ಕಡಿಮೆ. ಯಾಕೆ ಅಂದರೆ ಜೂನ್ ತಿಂಗಳಲ್ಲಿ ಬಂದಂಥ ಮಳೆ ಮೊದಲು ಕರಾವಳಿಯಲ್ಲಿ ಹೆಚ್ಚು ಸುರಿಸಿ ನಂತರ ಘಟ್ಟ ಪ್ರದೇಶದಲ್ಲಿ ಹೆಚ್ಚು ಬರುತ್ತೆ. ಅದಾದ ನಂತರ ಒಂದು ತಿಂಗಳು ನಂತರ ಅಂದರೆ ಜುಲೈ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಉತ್ತರ ಮತ್ತು ದಕ್ಷಿಣ ಒಳನಾಡನ್ನು ಪ್ರವೇಶ ಮಾಡುತ್ತೆ. ಹಾಗಾಗೇನೆ ಜುಲೈ ಮೊದಲನೇ ವಾರ ಮತ್ತು ಎರಡನೇ ವಾರದಲ್ಲಿ ಈ ದಕ್ಷಿಣ ಮತ್ತು ಉತ್ತರ ಒಳನಾಡಿನ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಹೆಚ್ಚು ಮಳೆಯಾಗುವಂತಹ ಸಂದರ್ಭ ಇರುತ್ತೆ. ಜುಲೈ ಅತ್ಯಂತ ಹೆಚ್ಚು ಮಳೆ ಬರ್ತಕ್ಕಂಥದ್ದು. ಅದನ್ನು ಬಿಟ್ಟರೆ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಹೆಚ್ಚು ಮಳೆ ಬರ್ತಕ್ಕಂಥ ಪ್ರತೀತಿ ಇರುತ್ತೆ. ಯಾಕೆ ನಮ್ಮ ಮಾನ್ಸೂನ್ ಅಥವಾ ನೈಋತ್ಯ ಮಾರುತ ಪ್ರಾರಂಭ ಆದ ಮತ್ತೆ ಅದರ ತೀವ್ರತೆ ಹೆಚ್ಚಾದಂಥ ಜುಲೈ ತಿಂಗಳಿನಲ್ಲಿ, ಸುಮಾರು ಜುಲೈ ತಿಂಗಳಲ್ಲಿ 120ರಿಂದ 140 ಮಿಲಿಮೀಟರ್ ತನಕ ಇತ್ತೀಚಿನ ವರ್ಷಗಳಲ್ಲಿ ಬರ್ತಾ ಇದೆ, ಹಿಂದೆ ಬರ್ತಿರಲಿಲ್ಲ. ಈಶಾನ್ಯ ಮಾರುತ ಸೆಟ್ಟಿನ ಸಂದರ್ಭದಲ್ಲಿ ಎರಡೂ ಮಾನ್ಸೂನ್ಗಳು ಒಂದರ ಮೇಲೊಂದು ಓವರ್ಲ್ಯಾಪ್ ಆಗಿ ಆ ಒಂದು ಸೆಪ್ಟೆಂಬರ್ 15ರಿಂದ ಅಕ್ಟೋಬರ್ 15ರೊಳಗೆ ಅತ್ಯಂತ ಹೆಚ್ಚು ಪ್ರಮಾಣದ ಮಳೆಯನ್ನು ಸುರಿಸ್ತಕ್ಕಂಥದ್ದು ಪ್ರತೀತಿ ಇಲ್ಲಿ.
ಅಂದ್ರೆ ಈ ವರ್ಷ ಬೆಂಗಳೂರಿನಲ್ಲಿ ಸರಾಸರಿ ಎಷ್ಟು ಮಳೆ ಆಗ್ಬೋದು ಸರ್?
ನಾವು ಈಗ ಸರಾಸರಿ ನೋಡಿದಾಗ ನಮ್ಮ ಬೆಂಗಳೂರಲ್ಲಿ ಈಗ 150 180 ಮಿಲಿಮೀಟರ್ ಅಷ್ಟತ್ರ ಆಗಿದೆ ಎನ್ನ ಸರಾಸರಿ ತಗೊಂಡಾಗ. ಆದ್ರೆ ನಮಗೆ ಮುಂದೆ ಇದೆ. ನಮಗೆ ಈಗ ನಮ್ಮ ಬಿತ್ತನೆ ಕಾರ್ಯಕ್ರಮ ಬೆಂಗಳೂರು ಸುತ್ತಮುತ್ತ ಜಿಲ್ಲೆಗಳಲ್ಲಿ ಕೋಲಾರ, ತುಮಕೂರು, ಚಿಕ್ಕಬಳ್ಳಾಪುರ ಅಥವಾ ಕನಕಪುರ, ಈ ರಾಮನಗರ ಈ ಜಿಲ್ಲೆಗಳೆಲ್ಲ ಇನ್ನು ಮುಂದೆ ಈ ಬಿತ್ತನೆ ಕಾರ್ಯಕ್ರಮ ಆರಂಭ ಆಗುತ್ತೆ. ಬೆಂಗಳೂರು ನಗರ 250 ಮಿಲಿಮೀಟರ್ನ ಒಂದು ವಾರ ಅಥವಾ 2 ವಾರದಲ್ಲಿ ಬಂದಂತ ಮಳೆಯನ್ನು ತಡ್ಕೊಳ್ತಕ್ಕಂಥ ಶಕ್ತಿ ಬೆಂಗಳೂರು ನಗರಕ್ಕೆ ಇಲ್ಲ. ಯಾಕೆಂದ್ರೆ ಇಲ್ಲಿ ಇರ್ತಕ್ಕಂಥ ಚರಂಡಿಯ ಅವ್ಯವಸ್ಥೆ, ರಸ್ತೆಗಳೆಲ್ಲ ಅಲ್ಲಲ್ಲೇ ಬ್ಲಾಕ್ ಆಗ್ತಾ ಇರ್ತಕ್ಕಂಥ ಈ ವ್ಯವಸ್ಥೆ ನೋಡಿದಾಗ ಈ 250 ಮಿಲಿಮೀಟರ್ ಅಥವಾ 200 ಮಿಲಿಮೀಟರ್ ಮಳೆ ಒಂದು ವಾರದಲ್ಲಿ ಬಿದ್ದಂಥ ಸಂದರ್ಭದಲ್ಲಿ ಆ ಮಳೆಯ ನೀರು ಸುಲಭವಾಗಿ ಹರಿದು ಹೋಗೋದಕ್ಕೆ ಅವಕಾಶ ಇಲ್ಲ. ಅಂತಹ ಸಂದರ್ಭಗಳಲ್ಲಿ ಎಲ್ಲ ಡ್ರೈನೇಜ್ಗಳು ಬ್ಲಾಕ್ ಆಗ್ತವೆ, ರಾಜಕಾಲುವೆಗಳಲ್ಲಿ ನೀರು ಕಟ್ಕೊಂಡು ಹೋಗುತ್ತೆ, ಸಣ್ಣ ಸಣ್ಣ ಒಡ್ಡುಗಳಿದ್ದಾಗ, ನೀರು ಅಡೆತಡೆಗಳಿದ್ದಾಗ ಅವೆಲ್ಲ ತುಂಬಿ ಮನೆಯೊಳಗೆ ನೀರು ಹರಿದೋಗುವಂಥ ಪರಿಸ್ಥಿತಿ ಕೂಡ ಬರುತ್ತೆ.
ಬೆಂಗಳೂರಿನಲ್ಲಿ ಒಂದಷ್ಟು ಏರಿಯಾಗಳು ನೀವು ಈಗಾಗಲೇ ಹೇಳಿದ್ರೆ, ಇನ್ನು ಕೆಲವೊಂದಷ್ಟು ಏರಿಯಾಗಳಲ್ಲಿ ಜನ ಯಾವ ರೀತಿ ಎಚ್ಚರಿಕೆ ತಗೊಳ್ಬೇಕು ಅಂತ, ಅಂದ್ರೆ ಡೇಂಜರಸ್ ಅಥವಾ ಏನಾದ್ರು ಪ್ರಾಬ್ಲಮ್ ಆಗುವಂತಹ ಏರಿಯಾಗಳು ಯಾವ್ದಂತ ನೋಟಿಸ್ ಮಾಡಿದ್ದೀರಾ ಸರ್?
ಇವತ್ತೂ ಕೂಡ ರಾಜಕಾಲುವೆ ಅಗಲ ಆಗಲಿ ಆಳ ಆಗಲಿ ಆ ಮಳೆ ನೀರು ಹರಿದು ಬರುವಂಥ ಮಳೆಯ ನೀರಿನ ಪ್ರಮಾಣವನ್ನು ಅಲ್ಲಿ ಹಿಡಿದಿಟ್ಕೊಳ್ತಕ್ಕೆ ಅಥವಾ ಹರಿದು ಹೋಗೋದಕ್ಕೆ ಅವಕಾಶ ಇಲ್ಲ. ಇದ್ದಂತೆ ಮಳೆ ಬರ್ತಕ್ಕಂಥದ್ದು, ಮನೆಗಳಿಗೆಲ್ಲ ನೀರು ತುಂಬಿಕೊಳ್ಳೋದು, ಮನೆ ಸಾಮಾನುಗಳೆಲ್ಲ ನೀರಲ್ಲಿ ಒದ್ದೆಯಾಗಿ ಹಾಳಾಗೋದು, ಊಟಕ್ಕೂ ಕೂಡ ಇಲ್ಲದೇ ಮನೆಗಳು ಜನಗಳು ಹಸಿವಿನಿಂದ ಸಾಯೋದು, ಕೆಲವು ಸಮಯ ನೀರಿನಲ್ಲಿ ಮುಳುಗಿ ವಯಸ್ಸಾದವರು ಮಕ್ಕಳುಗಳು ಸಾಯುವಂಥ ಪರಿಸ್ಥಿತಿ ಕೂಡ ಇದೆ. ಇವೆಲ್ಲವನ್ನ ಕೂಡ ಆಯಾ ಮನೆಯ ಮಾಲೀಕರೇ ತೀರ್ಮಾನ ಸೂಕ್ತವಾಗಿ ಕೈಗೊಂಡು ಅವರು ವ್ಯವಹಾರ ಮಾಡಬೇಕಾಗತ್ತೆ. ಅದನ್ನು ನಾವು ಸರ್ಕಾರದ ಮೇಲೆ ಹಾಕಕ್ಕೆ ಹೋಗಬಾರ್ದು. ಸರ್ಕಾರವನ್ನು ಎಲ್ಲವನ್ನು ಮಾಡೋಕ್ಕೆ ಕಷ್ಟ ಇದೆ, ಪ್ರತಿಯೊಂದು ಮಾಡೋದು ಕಷ್ಟ ಇದೆ.
ಇದಿಷ್ಟು ರಾಜೇಗೌಡರು ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಯೋಗೇಶ್ವರ್ ಜೊತೆ ಹಂಸ ಶ್ಯಾಮಲಾ, News18 Kannada, Bengaluru.